ನಾನು ಡಾಕ್ಟರ್ ಕೃಷ್ಣಮೂರ್ತಿ ಅಂತ, ವೃತ್ತಿಯಲ್ಲಿ ಪಶುವೈದ್ಯ, ಊರು ನಂದು ಕಾಸರಗೋಡು. ಎಂಬತ್ತಾರನೇ ಇಸವಿಯಿಂದ ಸ್ವಂತ ಪಶುವೈದ್ಯಕೀಯ ಸೇವೆಯನ್ನು ಕಾಸರಗೋಡಲ್ಲಿ ಮಾಡ್ತಾಯಿದ್ದೆ. ಎರಡು ಸಾವಿರನೇ ಇಸವಿಯಿಂದ ರಾಮಚಂದ್ರಾಪುರ ಮಠದ ಕಾಮಧೂಗ ಆಂದೋಲನದಲ್ಲಿ ನಾನು ಜೋಡಿಸ್ಕೊಂಡೆ. ದೇಶಿ ತಳಿಗಳನ್ನು ತರುವುದಿರ್ಬೋದು ಅಥವಾ ಈ ಗೋ ಕಾಮಧೂಗದ ವಿವಿಧ ಅಭಿಯಾನಗಳಿರ್ಬೋದು, ಅದೆಲ್ಲವೂ ಕೂಡ ಅದರಲ್ಲಿ ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಪ್ರಸ್ತುತ ನಮ್ಮ ಹತ್ರ ಇರುವ ಈ ಮೂವತ್ತು ತಳಿಗಳು ಮತ್ತು ಮಠದಲ್ಲಿರುವ ಬೇರೆ ಬೇರೆ ಹದಿಮೂರು ಗೋಶಾಲೆಗಳು, ಇದೆಲ್ಲವೂ ಕೂಡ ಕಾಮಧುಗ ಯೋಜನೆ ಒಳಗೆ ಬರುತ್ತೆ. ಇದೆಲ್ಲರ ಸಂಯೋಜಕಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಕಪಿಲಾ ದನ ಅಂತ ವೇದಕಾಲಗಳಲ್ಲಿ ಅತ್ಯಂತ ಶ್ರೇಷ್ಠ ಅಂತ ಉಲ್ಲೇಖ ಇರುವ ದನಗಳಿದು. ವಿಶೇಷ ಅಂದರೆ ಕಪಿಲ ಅಂತ ಹೇಳೋದು ಒಂದು ವರ್ಣ, ಅದು ದೇಹದ ಕಲರ್, ಅದು ಚರ್ಮದ ಬಣ್ಣ. ಅದು ಕಪಿಲ ಅಂತ ಹೇಳಿದರೆ ಸೂರ್ಯವರ್ಣ ಅಂತ ಹೇಳ್ತಾರೆ, ತಾಮ್ರವರ್ಣ ಅಂತ. ತುಂಬ ಕಡೆಗಳಲ್ಲಿ ತಪ್ಪು ಭಾವನೆ ಇದೆ, ಕಪ್ಪು ದನಗಳನ್ನು ಕಪಿಲ ದನ ಅಂತಾರೆ. ಕಪ್ಪು ದನ ಅಲ್ಲ ಇದು, ಶುದ್ಧ ತಾಮ್ರವರ್ಣ ಅಥವಾ ಸೂರ್ಯ ವರ್ಣದಲ್ಲಿರುವಂಥದ್ದು ಕಪಿಲ ದನ ಅಂತ ಹೇಳ್ತಾರೆ. ವೇದಕಾಲಗಳಿಂದ ಇದು ಅತ್ಯಂತ ಶ್ರೇಷ್ಠ ಅಂತ. ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಕಪಿಲಾ ದನ ಇರುವ ಮನೆಯವರು ಅದನ್ನು ತುಂಬ ಶುದ್ಧಾಚಾರದಲ್ಲಿ ದೇವರ ಹಾಗೆ ನೋಡ್ಕೊಳ್ತಾರೆ. ಅದಕ್ಕೆ ಅಶೌಚ ಆಗದ ಹಾಗೆ ಅಥವಾ ಮನೆಯಲ್ಲೇನೋ ಬೇರೆ ಕಾರ್ಯಕ್ರಮಗಳು ಅದಕ್ಕೆ ಏನು ಹಳೇ ತಿಂಡಿಯೆಲ್ಲ ಕೊಡದ ಹಾಗೆ ಆ ಥರದೆಲ್ಲ ಜಾಗ್ರತೆ ಮಾಡ್ತಾರೆ. ಆಯುರ್ವೇದದಲ್ಲಿ ಮತ್ತು ನಮ್ಮ ವೇದಕಾಲಗಳಲ್ಲಿ ಈ ಕಪಿಲಾ ದನದ ಪಂಚಗವ್ಯಗಳು ಹಾಲು, ಮೊಸರು, ತುಪ್ಪ, ಸಗಣಿ ಮತ್ತು ಮೂತ್ರ ಇದಿಷ್ಟು ಕೂಡ ಅತ್ಯಂತ ಶ್ರೇಷ್ಠ ಅಂತ ಹೇಳಿದೆ. ಈಗ ಆಯುರ್ವೇದದಲ್ಲಿ ಕೆಲವು ಆಗಲೇ ಹೇಳ್ದಂಗೆ ಕೆಲವು ಬಣ್ಣಗಳ ದನಗಳ ಮೂತ್ರ, ಕೆಂಪು ದನದ ಬಣ್ಣದ ಮೂತ್ರ, ಬಿಳಿ ದನದ ಸಗಣಿ, ಕಂದು ಬಣ್ಣದ ದನದ ಹಾಲು ಇತ್ಯಾದಿ ಬೇರೆ ಬೇರೆ ಕಾಂಬಿನೇಷನ್ಗಳನ್ನು ಹೇಳಿದೆ ಪಂಚಗವ್ಯ ಮಾಡೋದಕ್ಕೆ. ಆದರೆ ಕಪಿಲಾದನ ಸಿಕ್ಕಿದರೆ ಇದೆಲ್ಲವೂ ಕೂಡ ಅತ್ಯಂತ ಶ್ರೇಷ್ಠ ಅಂತ ಉಲ್ಲೇಖ ಇದೆ. ಹಾಗಾಗಿ ಕಪಿಲಾದನದ ಪಂಚಗವ್ಯ ಇರ್ಬೋದು ಅಥವಾ ಕಪಿಲಾದನದ ಹಾಲು, ಮೊಸರು, ತುಪ್ಪ ಅಥವಾ ಇತ್ಯಾದಿ ಎಲ್ಲವೂ ಕೂಡ ಅತ್ಯಂತ ಶ್ರೇಷ್ಠ ಅಂತ ಲೆಕ್ಕ. ತುಂಬ ನಮ್ಮ ಆಯುರ್ವೇದ ಮತ್ತು ವೇದ ಕಾಲಗಳಲ್ಲಿ ತುಂಬ ಉಲ್ಲೇಖ ಇರುವಂಥದ್ದು. ಇದರ ದೇಹ ಲಕ್ಷಣ ನೋಡೋದಾದರೆ ಶುದ್ಧ ಕಪಿಲ ವರ್ಣದ ದನಗಳಿಗೆ ಯಾವಾಗಲೂ ಆ ತಾಮ್ರ ವರ್ಣ, ಮೈ ಬಣ್ಣ ತಾಮ್ರವರ್ಣ ಇರ್ತದೆ ಮತ್ತು ಕಣ್ಣು ಯಾವಾಗಲೂ ಬಿಳಿಯಾಗಿರ್ತದೆ. ಯಾವತ್ತೂ ತಾಮ್ರವರ್ಣದ ಜೊತೆ ಜೊತೆಗೆ ಕಣ್ಣು ಬಿಳಿಯಾಗಿರ್ತದೆ ಕಪಿಲಾ ದನಗಳಲ್ಲಿ. ಅದರ ಜೊತೆಗೆ ಕೆಲವೊಂದಷ್ಟು ಅದರ ಅತ್ಯಂತ ಶುದ್ಧ ಕಪಿಲ ಅಂತ ಹೇಳುವುದರಲ್ಲಿ ಮುಖದಲ್ಲಿ ಒಂದು ಬಿಳಿ ಬಣ್ಣ ಇರುತ್ತೆ ಮತ್ತು ಕ ಗೊರಸಿನ ಮೇಲೆ ಮತ್ತು ಬಾಲದ ತುದಿ ಬಿಳಿ ಬಣ್ಣ ಇರುತ್ತೆ. ಇದಿಷ್ಟು ಅತ್ಯಂತ ಶುದ್ಧ ಕಪಿಲ ಅಂತ ಹೇಳ್ತಾರೆ. ಆದರೆ ಸರ್ವೇ ಸಾಮಾನ್ಯವಾಗಿ ಕಣ್ಣು ಬಿಳಿಯಾಗಿರ್ತದೆ ಮತ್ತು ದೇಹ ಕಪಿಲ ವರ್ಣದ ಸರ್ವೇ ಸಾಮಾನ್ಯ ಕಾಣಲಿಕ್ಕೆ ಸಿಗುತ್ತೆ. ಇದು ಕಪಿಲಾ ದನ ಅಂದರೆ ವಿಶೇಷ ಅಂದರೆ ಈ ಕಪಿಲಾ ದನದ ಈ ವರ್ಣ ಕಾಣಲಿಕ್ಕೆ ಸಿಗೋದು ಈ ಗುಡ್ಡ ಬೆಟ್ಟಗಳಲ್ಲಿರುವಂತಹ ಗಿಡ್ಡ ದನಗಳಲ್ಲಿ, ಮಲೆನಾಡು ಗಿಡ್ಡ, ಕಾಸರಗೋಡು ಅಥವಾ ವೆಚೂರಲ್ಲಿ ಒಂದಷ್ಟು ಕಾಣಬಹುದು.
ಕೆಲವು ಅಪರೂಪಕ್ಕೆ ಉತ್ತರ ಭಾರತದ ಕೆಲವು ತಳಿಗಳಲ್ಲಿ ಈ ಗುಡ್ಡಗಾಡು ಪ್ರದೇಶಗಳ ದನಗಳಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಆದರೆ ದೊಡ್ಡ ಸಂಖ್ಯೆಯಲ್ಲಿ ಕಾಣಲಿಕ್ಕೆ ಸಿಗುವಂಥದ್ದು ಮಲೆನಾಡು ಗಿಡ್ಡ ಜಾತಿಗಳಲ್ಲಿ. ಬಹುಶಃ ಮಲೆನಾಡು ಗಿಡ್ಡ ಹಾಗಾಗಿ ವೇದ ಕಾಲಗಳಿಂದ ಇದ್ದ ತಳಿ ಅಂತ ಹೇಳ್ಬೋದಾನ. ಯಾಕಂದರೆ ವೇದ ಕಾಲಗಳಲ್ಲಿ ಹೇಳಿದ ಕಪಿಲ ದನ ಇರುವಂಥದ್ದು ಈ ಮಲೆನಾಡು ಗಿಡ್ಡದಲ್ಲಿ. ಕಪಿಲ ಅಂತ ಹೇಳೋದು ಒಂದು ಸಪ್ರೇಟು ಬ್ರೀಡು ಅಲ್ಲ, ಅಥವಾ ಪ್ರತ್ಯೇಕ ಒಂದು ತಳಿಯೂ ಅಲ್ಲ, ಅದು ಅದು ಮಲೆನಾಡು ಗಿಡ್ಡದಲ್ಲಿ ಬರುವಂತಹ ಒಂದು ವರ್ಗ ಅಂತ. ಎಲ್ಲ ಹಾಲು ಮೊಸರು ತುಪ್ಪ ಇದರದ್ದು ಅತ್ಯಂತ ಶ್ರೇಷ್ಠ. ಹಾಗಾಗಿ ಕಪಿಲಾ ದನಗಳನ್ನು ನಾವು ಸಾಕುವುದು ಅತ್ಯಂತ ಶ್ರೇಷ್ಠ ಅಂತ ಲೆಕ್ಕ. ವಿಶೇಷತೆ ಇನ್ನೊಂದು ಏನಂದರೆ, ಕಪಿಲಾ ವರ್ಣದ ದನಕ್ಕೆ ಕಪಿಲಾ ಕರುಗಳೇ ಹುಟ್ಟಬೇಕಂತ ಇಲ್ಲ. ಬಿಳಿ ದನ, ಕೆಂಪು ದನ, ಕಪ್ಪು ದನಕ್ಕೂ ಕೂಡ ಕಪಿಲಾ ಕರು ಹುಟ್ಟಬಹುದು, ಅಥವಾ ಕಪಿಲಾ ದನಕ್ಕೆ ಯಾವುದೇ ಬಣ್ಣದ ಕರುಗಳು ಹುಟ್ಟಬಹುದು. ಪರ್ಮಿಟೇಷನ್ ಕಾಂಬಿನೇಷನಲ್ಲಿ ನಮ್ಮ ಕೈಯಲ್ಲಿಲ್ಲ ಅದು, ಪ್ರಕೃತಿ ಮಾತೆ ಏನು ಕೊಟ್ಟಿದ್ದಾಳೋ ಅದನ್ನು ನಾವು ತಗೊಳ್ಬೇಕಂತ. ಹಾಗಾಗಿ ಕಪಿಲಾ ದನವನ್ನೇ ಸಾಕಿದರೆ ಕಪಿಲಾ ಕರುವೇ ಹುಟ್ಟಬೇಕಂತ ಇಲ್ಲ, ಯಾವುದೋ ಒಂದು ದನಕ್ಕೆ ಕಪಿಲಾ ಕರುಗಳು ಹುಟ್ಟಬಹುದು.